ಮುನ್ನೂರು ಪ್ಲಸ್ ಕ್ಷೇತ್ರಗಳಲ್ಲಿ ಎನ್ ಡಿಎ ಗೆಲುವು ನಿಶ್ಚಿತ. ಇದಕ್ಕೆ ಮೋದಿ ಕೊಟ್ಟಿದ್ದಾರೆ ಐದು ಕಾರಣಗಳು. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ ಎನ್ ಡಿಎ ಮೈತ್ರಿಕೂಟ ಮುನ್ನೂರಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಜಯಗಳಿಸಲಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ದೇಶದಲ್ಲಿ ಕಳೆದ ಐದು ವರ್ಷಗಳಲ್ಲಿ ಸಾಕಷ್ಟು ಬದಲಾವಣೆಯಾಗಿದೆ. ಎನ್ ಡಿಎ ಅಧಿಕಾರಕ್ಕೆ ಬಂದಾಗ ಮೋದಿ ಯಾರು, ಏನ್ ಮಾಡ್ತಾರೆ ಅಂತ ಪ್ರಶ್ನೆ ಮಾಡ್ತಿದ್ರು. ಆದ್ರೆ ಈಗ ಮೋದಿ ಯಾರು ಅನ್ನೋದು ಅರ್ಥ ಆಗಿದೆ. ನಾವು ದೇಶದ ಭದ್ರತೆಗೆ, ಬಡತನ ನಿವಾರಣೆಗೆ ಏನೆಲ್ಲ ಮಾಡಿದೀವಿ ಅನ್ನೋದು ಜನರಿಗೆ ಗೊತ್ತಿದೆ ಅಂತ ಮೋದಿ ಹೇಳಿದ್ದಾರೆ. ರಿಪಬ್ಲಿಕ್ ಟಿವಿಗೆ ಅವ್ರು ಕೊಟ್ಟ ಇಂಟರ್ವ್ಯೂನಲ್ಲಿ ನರೇಂದ್ರ ಮೋದಿ ಅವರು ಹಿಂದಿನ ಸರ್ಕಾರವನ್ನ ತೀಕ್ಷ್ಣವಾಗಿ ಟೀಕಿಸಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಸ್ಪರ್ಧೆ ಅನ್ನೋದೇ ಇರೋದಿಲ್ಲ. ನನ್ನ ರಾಜಕೀಯದ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ, ಎನ್ ಡಿಎ ಮೈತ್ರಿಕೂಟ ಮುನ್ನೂರಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಜಯಗಳಿಸಲಿದೆ ಅಂತ ಮೋದಿ ಹೇಳಿದ್ದಾರೆ. ಇನ್ನು ಮೋದಿ ಅವರು ಇಷ್ಟು ವಿಶ್ವಾಸದಿಂದ ಗೆಲ್ತೀವಿ ಅಂತ ಹೇಳ್ತಾ ಇರೋದ್ರ ಹಿಂದಿದೆ ಐದು ಕಾರಣಗಳು. ಅದ್ ಯಾವ್ದ್ಯಾವ್ದು ಅನ್ನೋದನ್ನ ನೋಡೋಣ ಬನ್ನಿ. ಹಿಂದಿನ ಸರ್ಕಾರಕ್ಕೆ ಭದ್ರತಾ ಒಪ್ಪಂದ ಅಂದ್ರೆ ಎಟಿಎಂ ಆಗಿತ್ತು. ಎಲ್ಲಾ ಕಾಂಗ್ರೆಸ್ ಸರ್ಕಾರಗಳು ಇದನ್ನ ಎಟಿಎಂ ತರಾನೇ ಉಪಯೋಗಿಸಿದ್ರು. ರಕ್ಷಣಾ ಒಪ್ಪಂದಗಳನ್ನು ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ಮಾಡಬಹುದು ಅಂದ್ರೆ ಒಪ್ಪುವ ಸ್ಥಿತಿಯಲ್ಲಿ ಕಾಂಗ್ರೆಸ್ಸಿಗರು ಇರಲಿಲ್ಲ. ತಮ್ಮ ಹಿತಾಸಕ್ತಿ ಈಡೇರಿದ ಮೇಲೆ ಅವರು ಸೇನೆಯ ಹಿತಾಸಕ್ತಿಯ ಬಗ್ಗೆ ಯೋಚಿಸ್ತಾನೂ ಇರಲಿಲ್ಲ ಅಂತಾರೆ ನರೇಂದ್ರ ಮೋದಿ. ಕಿಚಡಿ ಸರ್ಕಾರ ಜನರಿಗೆ ಬೇಕಿಲ್ಲ. ಜನರು ಕಳೆದ ಮೂವತ್ತು ವರ್ಷಗಳಿಂದ ಬಹುಮತ ಇಲ್ಲದ ಅಸ್ಥಿರ ಸರ್ಕಾರವನ್ನ ನೋಡಿದ್ದಾರೆ. ಜೊತೆಗೆ ಐದು ವರ್ಷಗಳಲ್ಲಿ ಬಹುಮತ ಪಡೆದ ಒಂದು ಸ್ಥಿರ ಸರ್ಕಾರದ ಆಡಳಿತವನ್ನ ನೋಡಿದ್ದಾರೆ. ಆದ್ರಿಂದ ದೇಶದ ಹಿತಕ್ಕೆ ಸ್ಥಿರ ಸರ್ಕಾರ ಬೇಕು ಅಂತ ಜನರು ಬಯಸಿದ್ದಾರೆ ಅಂತಾರೆ ನರೇಂದ್ರ ಮೋದಿ. ಇನ್ನು ಪ್ರಜಾಪ್ರಭುತ್ವಕ್ಕೆ ಎಂದಿಗೂ ಕುಟುಂಬ ರಾಜಕೀಯ ಒಳ್ಳೇದಲ್ಲ. ಒಂದೇ ಕುಟುಂಬದ ನಾಲ್ಕು ತಲೆಮಾರು ಬಡತನ ನಿರ್ಮೂಲನೆ ಬಗ್ಗೆ ಮಾತಾಡ್ತಿತ್ತು. ಇಂದಿರಾ ಗಾಂಧಿ ಅವರು ಅದನ್ನೇ ಮಾತಾಡಿದ್ರು, ರಾಜೀವ್ ಗಾಂಧಿಯು ಅದನ್ನೇ ಹೇಳಿದ್ರು, ಈಗ ರಾಹುಲ್ ಗಾಂಧಿ ಅವರು ಅದನ್ನೇ ಹೇಳ್ತಿದ್ದಾರೆ ಅಂತಾರೆ ನರೇಂದ್ರ ಮೋದಿ. ಇನ್ನು ನಾನೊಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ, ಜವಾಬ್ದಾರಿಯುತ ರಾಜಕಾರಣಿಯಾಗಿ, ಜವಾಬ್ದಾರಿಯುತ ಪ್ರಧಾನಿಯಾಗಿ ಎಲ್ಲರೊಂದಿಗೂ ಸೇರಿ ಕೆಲಸ ಮಾಡ್ತೀನಿ. ಅದು ಕಾಂಗ್ರೆಸ್ ಇರ್ಲಿ, ಮಾಯಾವತಿ ಇರ್ಲಿ, ಮಮತಾ ಬ್ಯಾನರ್ಜಿ ಇರ್ಲಿ ಅಂತಾರೆ ನರೇಂದ್ರ ಮೋದಿ. ನಾನು ಜನರಿಗಾಗಿ ಕೆಲಸ ಮಾಡುವ ಪ್ರಧಾನಿ. ಜನರು ನನಗೊಂದು ಕೆಲಸ ಕೊಟ್ಟಿದ್ದಾರೆ, ನಾನು ಕೆಲಸ ಮಾಡ್ಬೇಕೇ ಹೊರತು ನನಗಾಗಿ ಬದುಕುವ ಹಕ್ಕು ನನಗಿಲ್ಲ. ನಾನ್ ದೇಶಕ್ಕಾಗಿ ಬದುಕ್ತೀನಿ. ಎಷ್ಟ್ ಕಾಲ ದೇಶ ಸೇವೆಗೆ ಜನ ಅವಕಾಶ ಕೊಡ್ತಾರೋ ಅಷ್ಟು ಕಾಲ ನಾನು ಕೆಲಸ ಮಾಡ್ತೀನಿ ಅಂತಾರೆ ನರೇಂದ್ರ ಮೋದಿ.